Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನು ನನ್ನ Day 6 weight loss journeyನ start ಮಾಡಿದ್ದೀನಿ ಆಯಿತಾ. ಇದು 2 ಡೇಸ್ ಆಯಿತು. ಈಗ ನಾನು ಲಾಸ್ಟ್ ಟೈಮ್ ವಿಡಿಯೋ ಏನು ಹಾಕಿದ್ದೆಲ್ಲ ಅದೇ ದಿನದ ವ್ಲಾಗ್ ಆಗಿರುತ್ತೆ ಇದು. ಸೊ ಈ ದಿನ ನನ್ನ ಒಂದು ಡಯಟ್ ಯಾವ ರೀತಿ ಹೋಯಿತು, ನಾನು ಯಾವ ರೀತಿ ಎಲ್ಲ ಫುಡ್ಡಲ್ಲಿ ನಾನು ಕಂಟ್ರೋಲ್ ಮಾಡಿಕೊಂಡು ನನ್ನ ಡಯಟ್ನ ಕಂಟಿನ್ಯೂ ಮಾಡ್ತಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ.
ಅಯ್ಯೋ, ಮಗು ಆಟ ಆಡೋದಲ್ಲ.
ಇಲ್ಲಿ ಬಾ. Hi madam. ಇನ್ನು ನಾನು ನನ್ನ ಅಣ್ಣನ ವೈಫ್ ಇಬ್ಬರು ಟೆಂಪಲ್ಗಂತೇಳಿ ಹೋಗಿದ್ವಿ ಇವತ್ತು ಬೆಳಗ್ಗೆನೆ. ಹೋಗಿ ಬಂದ ಮೇಲೆ ನಾನು ಇದು ಕಪ್ಸು ಇದನ್ನೆಲ್ಲ ವಾಶ್ ಮಾಡಿ ಎತ್ತಿಟ್ಬಿಟ್ಟು ಹೋಗಿದ್ದೆ. ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ತುಂಬ ದಿನ ಆದಮೇಲೆ ಟೆಂಪಲ್ಗೆ ಹೋಗಿದ್ವಿ ಇವತ್ತು. ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು. ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಮತ್ತು ಮೆಂತ್ಯ ನೀರು, ಅದಾದಮೇಲೆ ABC juice ಎಲ್ಲ ಕುಡ್ದಿದ್ನಲ್ಲ, ಅಷ್ಟೊತ್ತಿಗೆ ಟೈಮ್ ಆಗಿಬಿಡ್ತು ಅಂತೇಳಿ ತಿಂಡಿ ತಿನ್ನೋಕ್ಕೆ ಆಗಲಿಲ್ಲ. ಹಾಗೆ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿಂದ ಬರಬೇಕಾದ್ರೆ ಮಧ್ಯಾಹ್ನ ಆಗಿತ್ತು. ಅದಾದಮೇಲೆ ನಾನು ಮನೆಗೆ ಬಂದಮೇಲೆ ನಾನು ರಾಗಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ರಾಗಿ ರೊಟ್ಟಿ ಈ ಥರ ಮಾಡೋದು, ನೀರನ್ನ ಬಿಸಿಯಾಗಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ, ನೀರು ಕುದಿ ಬಂದಾಗ ಅದಕ್ಕೆ ರಾಗಿ ಹಿಟ್ಟನ್ನ ಹಾಕಿ ಅದನ್ನು ಮುಚ್ಚಿಟ್ಬಿಟ್ಟು ಸ್ವಲ್ಪ ಹೊತ್ತು ಗ್ಯಾಸ್ ಆಫ್ ಮಾಡಿಬಿಟ್ಟು ಒಳಗಡೆನೆ ಅದನ್ನು ಬೇಯಿಸ್ಕೋತೀನಿ. ಅದಾದಮೇಲೆ ಈ ಥರ ಅದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಈ ಥರ ಲಟ್ಟಣಿಗೆ ಲಟ್ಟಿಸ್ಕೊಂಡ್ಲೂಬಹುದು ಮತ್ತು ಕೈಯಲ್ಲಿ ಕೂಡ ತಟ್ಬೋದು. ನಾನು ಕೈಯಲ್ಲಿ ತಟ್ತೀನಿ, ಬಟ್ ಇವತ್ತು ಸ್ವಲ್ಪ ನೈಸಾಗಿ ಚೆನ್ನಾಗಿ ಬರಲಿ ಅಂಥೇಳಿ ಲಟ್ಟಣಿಗೆಯಲ್ಲಿ ಈ ಥರ ಲಟ್ಟಿಸ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು. ಅದಾದಮೇಲೆ ಒಂದು ಬಟ್ಟೆ ತೊಗೊಂಡ್ಬಿಟ್ಟು ನೀರು ಹಚ್ಕೊಂಡ್ಬಿಟ್ಟು ಆ ಮೇಲ್ಗಡೆ ಇರೋ ಹಿಟ್ಟನ್ನೆಲ್ಲ ನಾವು ಒರೆಸಿದ್ರೆ ತುಂಬ ಚೆನ್ನಾಗಾಗುತ್ತೆ. ನಾನು ಕೈಯಲ್ಲೇ ಹಾಕ್ಕೊಂಡೆ, ಬಟ್ ರೊಟ್ಟಿದ್ದು ತುಂಬ ಚೆನ್ನಾಗಿ ಬಂದಿತ್ತು. ಈ ರಾಗಿ ರೊಟ್ಟಿ ಏನಪ್ಪ ಅಂತ ಅಂದರೆ, ಅದು ನಾವು ಬಿಸಿ ಬಿಸಿಯಾಗಿ ಇದ್ದಾಗಲೇ ನಾವು ತಿಂದರೆ ತುಂಬ ಚೆನ್ನಾಗಿರುತ್ತೆ. ತಣ್ಣಗಾದಮೇಲೆ ತಿಂದರೆ ಟೇಸ್ಟೇ ಸಿಗೋದಿಲ್ಲ. ಅದಕ್ಕೆ ಸಾಂಬಾರಿತ್ತು, ರಾಗಿ ರೊಟ್ಟಿ ಮತ್ತು ಸಾಂಬಾರು ಹಾಕ್ಕೊಂಡು ಇವತ್ತಿನ ಮಧ್ಯಾಹ್ನದ ಊಟ ಇದು ಆಯಿತಾ. ನಾನು ಬೆಳಗ್ಗೆನೂ ತಿನ್ನೋಕ್ಕಾಗಿರಲಿಲ್ಲ, ಮಧ್ಯಾಹ್ನಕ್ಕೆ ಇದನ್ನೇ ತಿನ್ಕೊಂಡೆ. ಪಾಪುಗೂ ಕೂಡ ರೊಟ್ಟಿ ಇಷ್ಟ ಆಯಿತು, ಅವನು ಪತಾತ ಅಂತ ಕರಿತಾನೆ ರೊಟ್ಟಿ ದೋಸೆ ಈ ಥರದಕ್ಕೆಲ್ಲ. ಇನ್ನು ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ನಾನೇನು ಮಾಡ್ಕೊಂಡಿರಲಿಲ್ಲಲ್ವಾ, ಮಧ್ಯಾಹ್ನಕ್ಕೆ ನಾನು ರಾಗಿ ರೊಟ್ಟಿ ತುಂಬ ಚೆನ್ನಾಗಿ ಹೊಟ್ಟೆ ತುಂಬಾ ತಿಂದೆ. ಒಂದು 3, 3.5 ರೊಟ್ಟಿ ನಾನು ತಿಂದಿದ್ದೀನಿ. ಬಟ್ ತುಂಬ ಅಂದರೆ ತುಂಬಾ ಟೇಸ್ಟ್ಫುಲ್ಲಾಗಿತ್ತು, ಚೆನ್ನಾಗಿತ್ತು. ನನ್ನ ಪಾಪುಗೆ ಅಂತ ಹೇಳಿ ದೋಸೆ ಮಾಡಿಕೊಟ್ಟಿದ್ದೆ. ಇದು ಮಧ್ಯಾಹ್ನದಾಯಿತು. ಇನ್ನು ನಾನು ಸಂಜೆ ರಾತ್ರಿ ಊಟಕ್ಕೆ ಅಂಥೇಳಿ ಫಿಶ್ ಫ್ರೈ ತೊಗೊಂಡಿದ್ದೀನಿ. ಇದೇ ಥರ ಸೇಮ್ 2 ಪೀಸ್ ತೊಗೊಂಡಿದ್ದೀನಿ ಆಯಿತಾ. ಒಂದು ಪೀಸ್ ತಿಂದಾದಮೇಲೆ ನನಗೆ ನೆನಪಾಯಿತು ವೀಡಿಯೋ ಮಾಡ್ಕೋಬೇಕು ಅಂತ ಹೇಳಿ. ಇನ್ನು ನನ್ನ ಇವತ್ತಿನ ವೆಯ್ಟ್ ಬಂದು 6.10 ಇದೆ, 66.10 ಇದೆ. ಅಂದರೆ ಲಾಸ್ಟ್ ಟೈಮು 66.95 ಏನೋ ಇತ್ತು, ಅಲ್ಲಿಂದ 66.10ಗೆ ಬಂದಿದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇವಾಗ ನೋಡಿದ್ರೆ ಮಹಾಲಯ ಅಮಾವಾಸ್ಯೆ ಬೇರೆ ಬರ್ತಾ ಇದೆ, ಹಬ್ಬ ಎಲ್ಲ ಪಿತೃಪಕ್ಷ ಅಂತ ಹೇಳ್ತಾರಲ್ಲ ಆ ಥರ. ನೋಡಬೇಕು, ಏನೇ ಹಬ್ಬಗಳು ಬಂದರೂ ನಮ್ಮ ಒಂದು ವೆಯ್ಟ್ ಲಾಸ್ ರುಟೀನಲ್ಲಿ ಯಾವುದೇ ರೀತಿಯ ಕಮಿಟ್ ಆಗಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವುದೇ ರೀತಿಯ ಏನು ಹೇಳಿ ಚೀಟಿಂಗ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಲಾಸ್ಟ್ ಮೊನ್ನೆ ವೀಡಿಯೋದಲ್ಲಿ ನಾನೊಂದು ಬ್ಲೌಸ್ನ ಕಟ್ ಮಾಡಿಟ್ಟಿದ್ದೆ, ನಾನದು ಸ್ಟಿಚ್ ಮಾಡಿರಲಿಲ್ಲ, ಇವತ್ತು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಬಟ್ ಈ ಬ್ಲೌಸ್ನ ಫುಲ್ ಸ್ಟಿಚಿಂಗ್ ಮಾಡಿಕೊಂಡೆ. ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೋತಾ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂತ ಹೇಳಿ. ಬ್ಲೌಸ್ ಸ್ಟಿಚಿಂಗ್ ಬಗ್ಗೆ ತುಂಬ ಜನ ಕೇಳಿದ್ದೀರಾ, ಮತ್ತು ಕಟ್ಟಿಂಗ್ ಬಗ್ಗೆನೂ ಕೇಳಿದ್ದೀರಾ. ಸೊ ನಾನು ಮುಂದಿನ ವೀಡಿಯೋಗಳಲ್ಲಿ ಬ್ಲೌಸ್ ಕಟ್ಟಿಂಗನ್ನು ಕೂಡ ಹಾಕಬೇಕು ಅಂದ್ಕೊಂಡಿದ್ದೀನಿ. ನನ್ನ ಟ್ರೈಪೋಡ್ ಅಂತ ಏನಂತೀವಲ್ಲ, ಮೊಬೈಲ್ ಸ್ಟ್ಯಾಂಡು, ಅದು ಸ್ವಲ್ಪ ಹಾಳಾಗಿದೆ ಆಯಿತಾ. ಅದನ್ನು ಸರಿ ಮಾಡ್ಕೊಂಡು ಬಂದಮೇಲೆ ನಾನು ಕಟ್ಟಿಂಗ್ನ ತೋರಿಸೋದಕ್ಕಾಗೋದು, ಅದಕ್ಕೆ ನಾನು ತೋರಿಸ್ತಾ ಇಲ್ಲ. ಅದು ಒಂದು ಪಾರ್ಟ್ಸ್ ತರಕ್ಕಿದೆ, ಅದನ್ನು ತೊಗೊಂಡು ಬಂದಾದಮೇಲೆ ಕಟ್ಟಿಂಗ್ ಮಾಡ್ಕೋತೀನಿ. ಇಲ್ಲಾಂದರೆ ಮೊಬೈಲ್ ಕರೆಕ್ಟಾಗಿ ಹೋಲ್ಡ್ ಮಾಡಿ ಇಟ್ಕೊಳ್ಳೋಕ್ಕೆ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರನೇ ನಾನು ಕಟ್ಟಿಂಗ್ನ ವೀಡಿಯೋ ಮಾಡ್ಕೊಳಕ್ಕಾಗ್ತಿಲ್ಲ ಅಷ್ಟೇ. ಇನ್ನು ತೋರಿಸ್ಬಾರ್ದು ಆ ಥರ ಎಲ್ಲ ಏನಿಲ್ಲ. ಬ್ಲೌಸ್ ಕಟ್ಟಿಂಗನ್ನು ಖಂಡಿತ ತೋರಿಸ್ಕೊಡ್ತೀನಿ. ನನಗೇನು ಗೊತ್ತಿದೆ, ನಾನು ಯಾವ ಮೆಥಡಲ್ಲಿ ಮಾಡ್ತೀನಿ ಅಂತ. ಬಟ್ ತುಂಬ ಈಸಿ ಮೆಥಡಲ್ಲಿ ನಾನು ಸ್ಟಿಚ್ ಮಾಡೋದು. ಸೊ ಯಾರು ಬೇಕಾದರೂ ಕಲಿಬೋದು. ಮತ್ತು ಬೇಗನೆ ಅಂದರೆ ಜಾಸ್ತಿ ಟೈಮ್ ನಾವು ಸೇವ್ ಮಾಡ್ಕೊಂಬಿಡ್ಬೋದು. ಒಂದು ಅರ್ಧ ಮುಕ್ಕಾಲು ಗಂಟೆಗೆಲ್ಲ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ಬೋದು. ಆ ಥರದ್ದೊಂದು ಮೆಥಡಲ್ಲಿ ನಾನು ಸ್ಟಿಚ್ ಮಾಡೋದು. ಸೊ ನಾನು ನಿಮಗೆ ಅದನ್ನೇ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ತೀನಿ. ಇನ್ನು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಗ್ಗೆ ನಿಮ್ಮ ಜೊತೆ ನಾನು ಮಾತಾಡಬೇಕಾಗಿತ್ತು. ಲಾಸ್ಟ್ ಟೈಮ್ ನಾನೊಂದು ವಿಡಿಯೋದಲ್ಲಿ ಹೇಳಿದ್ದೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಗ್ಗೆ. ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರಿ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಅಂತ ಹೇಳಿ. ಈ ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ತುಂಬ ಬೇಗನೆ ವೆಯ್ಟ್ ಲಾಸ್ ಮಾಡ್ಕೊಳ್ಬೋದು ನಾವು. ಅದು ನಮಗೆ ತುಂಬ ಬೇಗ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಯಾಕಂತಂದರೆ ಒಂದು ದಿನದಲ್ಲಿ ಒಂದು 2-3 ಥರ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ಬೋದು. ಒಂದು 12 ಅವರ್ಗೆ 12:12 ಅಂತೇಳಿ, ಇಲ್ಲಾಂದರೆ 16:8 ಅಂತೇಳಿ ಆ ಥರ ಎಲ್ಲ ಮಾಡ್ಕೊಳ್ಬೋದು. ಅಂದರೆ 12 ಗಂಟೆಯಲ್ಲಿ ಟೈಮಲ್ಲಿ ನಾವು ತಿನ್ನೋದು, ಇನ್ನು 12 ಗಂಟೆ ಉಪವಾಸ ಇರೋದು ಆ ಥರ. ಇನ್ನಿಲ್ಲ ಅಂದರೆ 16 ಗಂಟೆ ಉಪವಾಸ ಇರೋದು, 8 ಗಂಟೆ ಮಾತ್ರ ತಿನ್ನೋದು ಆ ಥರದಲ್ಲಿ. 16 ಗಂಟೆ ಉಪವಾಸ ಅಂತಂದರೆ ಈಗ ನಾವು ಬೆಳಗ್ಗೆ ಅಂದರೆ ಇವತ್ತು ರಾತ್ರಿ ಊಟನ ನಾವು ಸಂಜೆ 6 ಗಂಟೆಗೆ ಮುಗಿಸ್ಕೊಂಡಿದ್ದೀವಿ ಅಂದರೆ ನಾಳೆ ಬೆಳಗ್ಗೆ 6 ಗಂಟೆವರೆಗೂ ನೀರನ್ನು ಬಿಟ್ಟರೆ ಬೇರೆ ಏನನ್ನೂ ತೊಗೊಳ್ಬಾರ್ದು. ಅಂದರೆ ನೀರಲ್ಲಿ ಮಾತ್ರ 0 ಕ್ಯಾಲರಿ ಇರುತ್ತೆ. ನೀವು ಬೇರೆ ಯಾವುದೇ ವಸ್ತುಗಳು, ಜ್ಯೂಸ್ ಆಗಿರ್ಬೋದು, ವೆಜಿಟೇಬಲ್ ಜ್ಯೂಸೇ ಆಗಿರಲಿ, ಬೇಕಾದ್ರೆ ಎಳ್ನೀರಾಗಿರಲಿ, ಯಾವುದ್ರಲ್ಲಾದರೂ 5, 6, 10 ಅಷ್ಟಾದರೂ ಕ್ಯಾಲೋರೀಸ್ ಇರುತ್ತೆ. ನಾವು ಕ್ಯಾಲೋರಿ ಇಟ್ಕೊಂಡ್ಬಿಟ್ಟು ನಾವು ವೆಯ್ಟ್ ಲಾಸ್ ಮಾಡಬೇಕು ಅಂತಂದಾಗ ಸೊ ನಾವು ಎಷ್ಟು ಕಡಿಮೆ ಕ್ಯಾಲೋರಿ ತೊಗೊತೀವೋ ಬಟ್ ಅಷ್ಟು ಒಳ್ಳೆಯದು. ಬಟ್ ಕ್ಯಾಲೋರಿ ಅನ್ನೋದಕ್ಕಿಂತ ನಾವು ಪ್ರೋಟೀನ್ಸ್ ಕೂಡ ತೊಗೊಳ್ಬೇಕಾಗತ್ತೆ, ಅದಕ್ಕೂ ಕೂಡ ತುಂಬಾ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ. ನಾವು ಈ 16 ಅವರ್ಸ್ ಏನು ಫಾಸ್ಟಿಂಗ್ ಅಂತ ಏನಿದೆ ಅದನ್ನು ಎಲ್ಲರೂ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಕೈಲಿ ಆದರೆ ಮಾತ್ರ ನಾವು ಮಾಡಬೇಕಾಗುತ್ತೆ. ಯಾಕಂದರೆ ನಮ್ಮ ಹೆಲ್ತ್ ಹೇಗಿದೆ, ನಮ್ಮ ಕಂಡೀಷನ್ ಯಾವ ರೀತಿ ಇದೆ, ಉಪವಾಸ ಮಾಡಿ ಅಭ್ಯಾಸನೇ ಇಲ್ಲದೆ ಇರೋರು ಉಪವಾಸ ಮಾಡೋಕ್ಕೆ ಹೋಗೋದು ಅದೆಲ್ಲ ಮಾಡೋದು ತಪ್ಪು. ಫಸ್ಟ್ ಆಫ್ ಆಲ್ ನಮಗೆ ಮಾಡೋಕ್ಕಾದರೆ ಮಾತ್ರನೇ ಮಾಡಬೇಕಾಗುತ್ತೆ. ಇಲ್ಲಾಂದರೆ 12 ಅವರ್ಸು ನಾವು ಯಾರು ಬೇಕಾದರೂ ಮಾಡ್ಬೋದು. ಈಗ ನೀವು ಬೆಳಗ್ಗೆ ಅಂತ ಅಂದರೆ ಒಂದು ಸಂಜೆ ನೀವು ಒಂದು 6-7 ಗಂಟೆಗೆ ನೀವು ತಿಂಡಿ ತಿಂದಿದ್ದೀರ ಅಂದರೆ ನಾಳೆ ಬೆಳಗ್ಗೆ 7 ಗಂಟೆಗೆ ತಿಂಡಿ ತಿಂದರೆ ಅಂದರೆ 12 ಅವರ್ಸ್ ಆಗೋಗಿರುತ್ತೆ. ಅಂದರೆ ನಾವು 7 ಗಂಟೆಗೆ ಏನು ತಿನ್ನಲ್ಲ, 8-9 ಗಂಟೆ ಆಗುತ್ತೆ ಅಲ್ವಾ. 12 ಅವರ್ಸ್ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಮತ್ತು ನಾನು ಹೇಳಬೇಕು ಅಂದರೆ ಬಿಗಿನರ್ಸ್ ಅಂತ ಏನಿರ್ತೀವಲ್ವ, ಈಗ ವೆಯ್ಟ್ ಲಾಸ್ ಮಾಡಲೇಬೇಕು ನಾನು ಅಂತ ಯಾರು ಅನ್ಕೊತಿರ್ತೀವಿ ಅಂಥವ್ರು ಏನು ಮಾಡಬೇಕು ಅಂತಂದರೆ ಸ್ಟಾರ್ಟಿಂಗಲ್ಲೇ ಈ ಇಂಟರ್ಮಿಟೆಂಟ್ ಫಾಸ್ಟಿಂಗು ಹಂಗಿದ್ದನ್ನೆಲ್ಲ ಫಾಲೋ ಮಾಡೋಕ್ಕೆ ಹೋಗಬಾರ್ದು ನನ್ನ ಪ್ರಕಾರ. ಯಾಕಂದರೆ ನಮ್ಗೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ, ವೀಕ್ನೆಸ್ ಆಗುತ್ತೆ, ತಲೆ ಸುತ್ತು ಬರೋದು, ಆ ಥರದ್ದೆಲ್ಲ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವೇನು ಮಾಡಬೇಕಂದ್ರೆ ಈಗ ಬೆಳಗ್ಗೆ ಎದ್ದಾಗ ನಮಗೆ ಒಂದು ಲೋಟ ಬಿಸಿನೀರು, ಅದಾದಮೇಲೆ ಒಂದು ಅರ್ಧ ಗಂಟೆನಾದರೂ ವಾಕಿಂಗ್ ಮಾಡೋದು, ಸ್ವಲ್ಪ ನಮ್ಗೆ ಎಷ್ಟು ಬರುತ್ತೋ ಅಷ್ಟು ಸುಮ್ಮನೆ ಕೂತು ಎದ್ದೇಳೋದು, ಆ ಕಡೆ ಈ ಕಡೆ ಟರ್ನ್ ಆಗೋದು, ಕೈ ಎತ್ತೋದು, ಕಾಲು ಎತ್ತೋದು, ಈ ಥರದ್ದೊಂದು ಸಣ್ಣ ಪುಟ್ಟ ಎಕ್ಸಸೈಸು ಒಂದು ಅರ್ಧ ಗಂಟೆ ಮಾಡಿಕೊಂಡು ಅದಾದಮೇಲೆ ನಾನು ಏನು ಹೇಳ್ತೀವಿ ವೆಜಿಟೇಬಲ್ ಜ್ಯೂಸು ಒಂದು ಲೋಟ ಕುಡಿಯೋದು, ಯಾವ್ದಾದ್ರು ಫ್ರೂಟ್ ಜ್ಯೂಸ್ ಕುಡಿಯೋವಂಥದ್ದು, ಇಲ್ಲಾಂದರೆ ಬ್ಲ್ಯಾಕ್ ಕಾಫಿ ಅಥವಾ ಗ್ರೀನ್ ಟೀ ಆ ಥರದ್ದನ್ನೆಲ್ಲ ಸ್ವಲ್ಪ ಸಕ್ಕರೆ ಅದನ್ನೆಲ್ಲ ಅವಾಯ್ಡ್ ಮಾಡಿಕೊಂಡು ಕುಡಿಯುವಂಥ ಕೆಲಸನ ಮಾಡಿದ್ರೆ ಕೂಡ ನಮಗೆ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಆದಷ್ಟು ಕಾರ್ಬೋಹೈಡ್ರೇಟಿಂದ ನಾವು ಸ್ವಲ್ಪ ಕಡಿಮೆ ಮಾಡ್ಕೊಂಡು ತಿನ್ನೋದು ಒಳ್ಳೆಯದು. ಈ ರೈಸಲ್ಲಿ ಜಾಸ್ತಿ ಕಾರ್ಬೋಹೈಡ್ರೇಟ್ ಇರುತ್ತೆ. ನಾವು ಕಾರ್ಬೋಹೈಡ್ರೇಟ್ ತಿನ್ನಲೇಬಾರ್ದು ಅಂತಲ್ಲ, ತಿಂದರೆ ಅದನ್ನು ಆ ಲೆವೆಲಿಗೆ ಕರಗಿಸ್ಬೇಕಾಗತ್ತೆ. ಬಟ್ ಅದು ಕರಗುವಷ್ಟು ಕೆಲಸನ ನಾವು ಯಾರೂ ಮಾಡ್ತಾ ಇಲ್ಲ ಇವಾಗಿನ ಲೈಫ್ ಸ್ಟೈಲಲ್ಲಿ ನೋಡೋಕೆ ಹೋದರೆ. ಆ ಕಾರಣಕ್ಕೋಸ್ಕರ ನಾವು ಕಾರ್ಬೋಹೈಡ್ರೇಟನ್ನ ಕಡಿಮೆ ಮಾಡಬೇಕು ಅಂತ ಹೇಳೋದಷ್ಟೇ. ಇನ್ನು ರಾಗಿ ಗಂಜಿ ಆಗಿರ್ಬೋದು ನಾವು ಬೆಳಗ್ಗೆ ಟಿಫನ್ಗೆ, ಇಲ್ಲ ವೆಜಿಟೇಬಲ್ಸ್ ಸಲಾಡ್ ಆಗಿರ್ಬೋದು, ಇಲ್ಲಾಂದರೆ ಬಾಯ್ಲ್ಡ್ ಎಗ್ ಆಗಿರ್ಬೋದು, ಈ ಥರದ್ದು ನಾವು ಆಪ್ಷನ್ ಇಟ್ಕೊಂಡ್ಬಿಟ್ಟು ಟಿಫನ್ ಮಾಡೋದು ತುಂಬಾ ಒಳ್ಳೆಯದು. ಇಲ್ಲ ನಾವು ರೈಸ್ ಐಟಮ್ನ ನಾವು ತುಂಬ ಇಷ್ಟಪಡ್ತೀವಿ ಅನ್ನೋಂಥವ್ರು ತಿನ್ನಬೇಕು, ಬಟ್ ಕ್ವಾಂಟಿಟಿ ಕಡಿಮೆ ತೊಗೊಂಡು ಅದ್ರ ಬದಲಲ್ಲಿ ಈ ಕ್ವಾಂಟಿಟಿ ನಾವು ರೈಸ್ನ ಎಲ್ಲಿ ಕಡಿಮೆ ಮಾಡ್ತೀವೋ ಅಲ್ಲಿ ವೆಜಿಟೇಬಲ್ಸ್ನ ಸೇರಿಸ್ಕೊಂಡ್ರೆ ತುಂಬಾ ಒಳ್ಳೆ ರಿಸಲ್ಟ್ ನಮಗೆ ಸಿಗುತ್ತೆ. ಮಧ್ಯಾಹ್ನದ ಊಟನೂ ಅಷ್ಟೇ ತುಂಬ ಚೆನ್ನಾಗಿ ಊಟ ಮಾಡಬೇಕು. ನಾವು ಮಧ್ಯಾಹ್ನದ ಊಟ ಮತ್ತು ಬೆಳಗ್ಗೆ ತಿಂಡಿ ಮಧ್ಯದಲ್ಲಿ ಏನಾದರೂ ಸ್ನ್ಯಾಕ್ಸು ವೆಜಿಟೇಬಲ್ಸು ಇಲ್ಲಾಂದರೆ ಫ್ರೂಟ್ಸು ಆ ಥರದ್ದಾಗಿದ್ದರೆ ತುಂಬಾ ಒಳ್ಳೆಯದು. ಈ ಆಯಿಲಿ ಅಂದರೆ ಡೀಪ್ ಫ್ರೈ ಮಾಡಿರುವಂಥದ್ದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು. ನಾವು ವೆಯ್ಟ್ ಲಾಸ್ ಮಾಡಲೇಬೇಕು ಅಂತ ಅಂದ್ಕೊಂಡವರು ಫಸ್ಟ್ ಮಾಡಬೇಕಾಗಿರೋದು ಸ್ವೀಟ್ಸ್ನ, ಅಂದರೆ ಈ ಶುಗರ್ನ ಅವಾಯ್ಡ್ ಮಾಡೋದು ತುಂಬಾ ಒಳ್ಳೆಯದು. ಇಲ್ಲ ನಾವು ಶುಗರ್ ಇದು ಸ್ವೀಟ್ ತಿನ್ನಲೇಬೇಕು ಅನ್ನೋಂಥವ್ರು ಸ್ವಲ್ಪ ಪ್ರಮಾಣದಲ್ಲಿ ಬೆಲ್ಲ ಹಾಕಿರುವಂಥದ್ದನ್ನು ಸ್ವಲ್ಪ ಮಟ್ಟಿಗೆ ತಿಂದರೆ ಓಕೆ, not bad ಅಂತ ನಾನು ಹೇಳ್ತೀನಿ. ಬಟ್ ಶುಗರ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡೋದು ಒಳ್ಳೆಯದು. ಅದಾದಮೇಲೆ ಡೀಪ್ ಫ್ರೈ ಮಾಡಿರುವಂಥದ್ದನ್ನು ಕೂಡ ಅವಾಯ್ಡ್ ಮಾಡೋದು ತುಂಬಾ ಒಳ್ಳೆಯದು ಅಂತ ನಾನು ಅನ್ಕೋತೀನಿ. ಯಾಕಂದರೆ ಡೀಪ್ ಫ್ರೈ ಮಾಡಿರುವಂಥ ವಸ್ತುಗಳು ನಮ್ಮ ಹೆಲ್ತ್ಗೆ ಯಾವ ದೃಷ್ಟಿಯಿಂದನೂ ಒಳ್ಳೆಯದಲ್ಲ. ಅದು ಹಾರ್ಟಿಂದಾಗಿರ್ಬೋದು, ಕೊಲೆಸ್ಟ್ರಾಲಿಂದ ಆಗಿರ್ಬೋದು, ವೆಯ್ಟ್ ಲಾಸ್ ಮಾಡೋಕ್ಕಾಗಿರ್ಬೋದು, ಯಾವ ದೃಷ್ಟಿಯಲ್ಲೂ ಕೂಡ ಒಳ್ಳೇದಲ್ವೇ ಅಲ್ಲ. ಅದು ನನ್ನ ಒಪಿನಿಯನ್ ಅಂತಲೇ ಅಲ್ಲ, ಯೂನಿವರ್ಸಲ್ ಟ್ರೂತ್ ಕೂಡ ಹೌದು. ಎಷ್ಟೋ ಜನ ಡಾಕ್ಟರ್ಸ್ ಇಂಟರ್ವ್ಯೂನಲ್ಲೆಲ್ಲ ನಾನು ನೋಡ್ತಾ ಇರ್ತೀನಿ. ಸೊ ಅವ್ರುಗಳೆಲ್ಲ ಹೇಳೋದು ಹಾಗೇನೆ, ಡೀಪ್ ಫ್ರೈಗಳನ್ನು ಅವಾಯ್ಡ್ ಮಾಡಿ, ಸ್ವೀಟ್ಸ್ನ ಅವಾಯ್ಡ್ ಮಾಡಿ, ರಾತ್ರಿ ಊಟವನ್ನು ಆದಷ್ಟು ಬೇಗ ಮಾಡಿ, ಸೂರ್ಯ ಮುಳುಗೋದಕ್ಕಿಂತ ಮುಂಚೆ ಮಾಡೋದು ತುಂಬಾ ಒಳ್ಳೆಯದು. ನಾವೆಲ್ಲ ಚಿಕ್ಕ ವಯಸ್ಸಿಂದ ಹಿಂಗೆ ಅಂದರೆ ನಮ್ಮದು ರಾತ್ರಿ ಊಟ ಅಂದರೆ 10 ಗಂಟೆ ಮೇಲೆ ನಮ್ಗೆ ಅದು ಅಭ್ಯಾಸ ಆಗೋಗ್ಬಿಟ್ಟಿತ್ತು. ಬಟ್ ಇತ್ತೀಚೆಗೆ ನಮಗೆ ಹೆಲ್ತ್ ಕಾನ್ಷಿಯಸ್ ಎಲ್ಲ ಬಂದ ಮೇಲೆ ಅದು ತುಂಬ ಲಾಸ್ಟಿಗೆ ಒಂದು 9 ಗಂಟೆ 8:30ಗೆಲ್ಲ ಬಂತು. ಬಟ್ ಇವಾಗಂತೂ ತುಂಬಾ ಬೇಗ ಆಗೋಗ್ಬಿಟ್ಟಿದೆ. ನನ್ನ ಹಸ್ಬೆಂಡ್ ಅಂತೂ ರಾತ್ರಿ ಊಟನೇ ಬಿಟ್ಬಿಟ್ಟಿದ್ದಾರೆ. ಬಟ್ ಹೇಗೆ ಅಂದರೆ ಇದೆಲ್ಲ ನಮ್ಮ ಹೆಲ್ತ್ ಕಾನ್ಷಿಯಸ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೊಂದು ಅಂತಂದರೆ ನಮ್ಮ ಫ್ಯಾಮಿಲಿಗೆ ನಮ್ಮ ಜಾಗವನ್ನು ಯಾರ ಕೈಲೂ ತುಂಬೋಕ್ಕಾಗಲ್ಲ. ನಾನು ಹೇಳಬೇಕಂದ್ರೆ ನಮ್ಮ ಆರೋಗ್ಯಕ್ಕಿಂತನೂ ದೊಡ್ಡದು ಯಾವುದೂ ಅಲ್ಲ. ನಮಗೆ ನಾವು ಏನನ್ನು ಬೇಕಾದರೂ ದುಡ್ಡನ್ನು ಕೊಟ್ಟು ಕೊಂಡ್ಕೊಳ್ಬೋದು, ನಮ್ಮ ಆರೋಗ್ಯನ ಕೊಂಡ್ಕೊಳ್ಳೋಕ್ಕಾಗಲ್ಲ. ನಮ್ಮ ಆಯುಷ್ಯವನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಯಾವೊಬ್ಬ ವ್ಯಕ್ತಿಯಿಂದನೂ ಸಾಧ್ಯ ಇಲ್ಲ. ಯಾಕಂದರೆ ದೇವ್ರು ನಮಗೆ ಎಷ್ಟು ಆಯುಷ್ಯ ಕೊಟ್ಟಿರ್ತಾನೋ ಅದಕ್ಕಿಂತ ಒಂದು ಕ್ಷಣನೂ ಜಾಸ್ತಿ ಬದುಕುವ ಹಕ್ಕಾಗಲಿ, ಬದುಕುವಂಥ ಅರ್ಹತೆ ಯಾವ ಮನುಷ್ಯನಿಗೂ ಸಾಧ್ಯನೇ ಇಲ್ಲ. ಆದರೆ ದೇವ್ರು ನಮಗೆ ಕೊಟ್ಟಿರೋ ಆರೋಗ್ಯನ ನಾವು ಬದುಕಿರೋ ತನಕ ಕಾಪಾಡ್ಕೊಳ್ಬೇಕಾಗಿರೋದು ನಮ್ಮ ಕರ್ತವ್ಯ. ಕಾಪಾಡ್ಕೊಳ್ಳೋದಕ್ಕೆ ನಮ್ಮ ಹತ್ರ ಸಾಧ್ಯ ಇದೆ, ಆದರೆ ನಮ್ಮ ಸೋಮಾರಿತನದಿಂದ ಅದನ್ನು ನಾವು ಮಾಡ್ತಾ ಇಲ್ಲ ಅಷ್ಟೇ. ಇನ್ನೊಂದು ಅಂತ ಅಂದರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ, ನಾವು ಅದನ್ನು ನಮ್ಮ ಕೈಯಾರನೇ ಹಾಳು ಮಾಡ್ಕೋತಾ ಇದ್ದೀವಿ. ಏನಂದರೆ ನಾವು ಎಷ್ಟೋ ಕನಸುಗಳನ್ನು ಕಾಣ್ತೀವಿ, ಏನು ಸೈಟ್ ತಗೊಳ್ಬೇಕು, ಮನೆ ಕಟ್ಟಬೇಕು, ಬಂಗ್ಲೆ ಕಟ್ಟಬೇಕು, ಆಸ್ತಿ ತಗೊಳ್ಬೇಕು, ಏನೇನೋ ನಾವು ಕನಸುಗಳನ್ನು ಕಾಣ್ತೀವಿ. ಈ ಕನಸನ್ನೆಲ್ಲ ಈಡೇರಿಸ್ಬೇಕು ಅಂದರೆ ಫಸ್ಟ್ ನಾವು ಇರಬೇಕು. ನಾವು ಬರೀ ಇದ್ದರೆ ಸಾಕಾಗಲ್ಲ, ನಾವು ಆರೋಗ್ಯವಾಗಿರ್ಬೇಕಾಗತ್ತೆ. ನಾವು ಆರೋಗ್ಯವಾಗಿರ್ಬೇಕಂದ್ರೆ ಮಿತವಾಗಿರುವಂಥ ಆಹಾರ ತಿನ್ನಬೇಕಾಗುತ್ತೆ. ನಾವು ಹೇಗಿರಬೇಕು ಅಂತ ಅಂದರೆ, ನಾನು B.Ed ಮಾಡ್ತಿರ್ಬೇಕಾದ್ರೆ ನಾವು ಒಂದು ಟೆಂಪಲ್ಗೆ ಹೋಗಿದ್ವಿ. ಅದ್ರ ಬಗ್ಗೆ ನಾವೊಂದು ಅಸೈನ್ಮೆಂಟ್ ಬರೆಯೋದಿತ್ತು. ಅಲ್ಲಿ ಕೆಲವು ಶಿಲೆಗಳನ್ನೆಲ್ಲ ನೋಡಿ ನಮ್ಗೆ ಅಲ್ಲಿರುವಂಥ ಗೈಡು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಒಬ್ಬ ಮನುಷ್ಯ ಹೇಗಿರ್ಬೇಕಂತೆ ಅಂದರೆ ಅವನು ಮೀನಿನ ಹಾಗೆ ಆಹಾರ ತಿನ್ಬೇಕಂತೆ. ಮೀನು ಎಷ್ಟು ಆಹಾರ ತಿನ್ನುತ್ತೆ? ಸ್ವಲ್ಪ ಸ್ವಲ್ಪ ಆಹಾರವನ್ನು ತಿನ್ನುತ್ತೆ. ಹಾಗೆ ನಾಯಿ ಹಾಗೆ ನಿದ್ರೆ ಮಾಡಬೇಕಂತೆ. ನಾಯಿ ನೋಡಿ ಎಷ್ಟು ರಾತ್ರಿಯಲ್ಲಾದರೂ ಕೂಡ ನಾಯಿಗೆ ಸ್ವಲ್ಪ ಮುಟ್ಟಿದ ತಕ್ಷಣ ಅದು ಎದ್ಬಿಡುತ್ತೆ. ಅಂದರೆ ನಾವು ಅಗತ್ಯಕ್ಕಿಂತ ಹೆಚ್ಚು ಆಹಾರ ಸೇವನೆ ಮಾಡೋದಾಗಿರ್ಬೋದು, ಅಗತ್ಯಕ್ಕಿಂತ ಹೆಚ್ಚು ಸೋಮಾರಿತನ ಕೂಡ ಒಳ್ಳೇದಲ್ಲ ಅಂತ ನಾವು ಆ್ಯಕ್ಟಿವ್ ಆಗಿರಬೇಕು ಅನ್ನೋದು. ಇದು ನನ್ನ ಇವತ್ತಿನ ಫುಲ್ ಡೇ ರೊಟೀನ್ ಆಗಿತ್ತು. ಹಾಗೆ ನನ್ನ ಕೆಲವು ಒಪಿನಿಯನ್ಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೇಗನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.